ಹಾಯ್, ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ. ಏನ್ ಗೊತ್ತಾ, ನಾವ್ ನಿಮ್ಮನ್ನೇ ಹುಡ್ಕೊಂಡ್ ಬಂದ್ವಿ. ಅದೇ ನೀವು ಕ್ಯಾಂಟೀನ್ ಅಲ್ಲಿ ಏನ್ ಮಾಡ್ತಾ ಇದೀರಾ? ಕ್ಲಾಸ್ ಅಲ್ವಾ?
ಅದಕ್ಕೆ ಕಾಫಿ ಕುಡಿಯೋಣ ಅಂತ ಬಂದೆ. ಇಲ್ಲಿ ತುಂಬಾ ಡಿಸ್ಟರ್ಬ್ ಆಗ್ತಿದೆ, ಆ, ಬನ್ನಿ ಆಚೆ ಮಾತಾಡೋಣ.
ಶೂರ್, ನಡೀರಿ.
ಆ ವಿಷಯ ಅವನೇ ಹೇಳಿದ್ರೆ ಚೆನ್ನಾಗಿತ್ತು, ನಾನು ಹೇಳ್ಬಾರ್ದಾಗಿತ್ತು.
ನೋ ಸರ್, ನೀವ್ ಹೇಳಿ ಒಳ್ಳೆ ಕೆಲ್ಸನೇ ಮಾಡಿದ್ರಿ. ಇಲ್ಲ ಅಂದಿದ್ರೆ ಊರಿಗೆಲ್ಲ ಗೊತ್ತಾಗ್ತಿತ್ತು, ನನಗೆ ಗೊತ್ತಾಗ್ತಿರ್ಲಿಲ್ಲ ಅಷ್ಟೇ.
ನೀನೇನೋ ಹೀಗೆ ಹೇಳ್ತಾ ಇದೀಯಾ, ಆದ್ರೆ ಕರ್ಣ ನಿನ್ಗೋಸ್ಕರ ಅದೇನ್ ಪ್ಲಾನ್ ಮಾಡಿದ್ನೋ ಏನೋ. ಅವನು ಗೊತ್ತಾದ್ರೆ ಪಾಪ ಬೇಜಾರ್ ಮಾಡ್ಕೊಳ್ತಾನೆ ಅವನು.
ಇದ್ರ ಬಗ್ಗೆ ನೀವ್ ಯೋಚನೆ ಮಾಡ್ಬೇಡಿ ಸರ್. ಈ ವಿಚಾರ ನನಗೆ ನಿಮ್ಗೆ ಗೊತ್ತಿದೆ ಅನ್ನೋದು ಬಿಟ್ರೆ ಬೇರೆ ಯಾರಿಗೂ ಗೊತ್ತಾಗಲ್ಲ, ಹಾಗಿರ್ತೀನಿ. ಸರ್, ಹಾಗೆ ಪ್ರಪೋಸ್ ಮಾಡ್ಲಿ, ನಾನ್ ಕಾಯ್ತೀನಿ.
ನಿಮ್ಗೆ ಹೇಗೆ ಬೇಕೋ ಹಾಗೆ ಮುಂದುವರ್ಸಿ. ನಿಮ್ಮಿಬ್ಬರ ಮಧ್ಯೆ ತಲೆ ಹಾಕೋದಿಲ್ಲ, ಮಧ್ಯೆ ಬರೋದಿಲ್ಲ. ಸಂತೋಷವಾಗಿದ್ರೆ ಅಷ್ಟೇ ಸಾಕು.
Thank you so much sir. Krishna, ನನ್ ರಿಕ್ವೆಸ್ಟ್ ನ ಅಕ್ಸೆಪ್ಟ್ ಮಾಡಿದಕ್ಕೆ thank you thank you thank you thank you thank you so much.
ನಿಧಿ, ಯಾಕೆ ಇವತ್ತು ಇಷ್ಟೊಂದು ಖುಷಿಯಾಗಿದ್ಯಾ? ಬರ್ಡೇನಾ?
ಆ ಹೌದು, ಆದ್ರೆ ನಂದಲ್ಲ,
ಮತ್ ಇನ್ಯಾರ್ದವ?
ನನ್ ಪ್ರೀತಿದು.
ಏನು?
ಆ ಏನಿಲ್ಲ ಏನಿಲ್ಲ, ಹೇಳ್ಕೊಳಕ್ ಆಗದಷ್ಟು ಖುಷಿ ಆಗ್ತಿದೆ. ಆದ್ರೆ ಒಂದಲ್ಲ ಒಂದಿನ ಗೊತ್ತಾದ್ಮೇಲೆ ಟಾಪ್ ಫ್ಲೋರ್ ಅಲ್ಲಿ ನಿಂತು ಕೂಗಿ ಕೂಗಿ ಹೇಳ್ಬೇಕು ಅನ್ಸುತ್ತೆ.
ಏನ್ ಹೇಳುತ್ತೆ ನಂಗೆ ಅರ್ಥ ಆಗೋವಲ್ದು.
ಖುಷಿಯಾಗಿದ್ದಾಗ ಜಾಸ್ತಿ ತಲೆ ಕೆಲ್ಸ ಕೊಡ್ಬಾರ್ದು, ಸುಮ್ನೆ ಎಂಜಾಯ್ ಮಾಡ್ಬೇಕು. ಹೀಗೆ.
ಈ ಅಡಗಲ್ಲಿ ಏನಿದೆ ಅಂತ ತೋರಿಸ್ತೀನಿ, ನೋಡ್ತಾ ಇರು. ಹ್ಮ್,
ಏನೇ ನೀನು ಯಾವಾಗ ನೋಡಿದ್ರು ಸೀರೆ ಹಿಂದೆನೆ ಬಿದ್ದಿರ್ತೀಯಲ್ಲ.
ಚೆನ್ನಾಗ್ ಕಾಣುತ್ತೆ ಕಣೆ. ಈ ಸೀರೆನ ಮದ್ವೆ ಹಿಂದಿನ ದಿನ ಉಟ್ಕೊ, ಏನಾ? ನೋಡೆ, ಬ್ಲೌಸ್ ಹೊಲ್ಸ್ಕೊಂಡ್ ಬಂದ್ಬಿಟ್ಟಿದೀನಿ. ಉಟ್ಕೊಳಕ್ಕೆ ಒಂದು ಗ್ರ್ಯಾಂಡ್ ಸ್ಯಾರಿ ಬೇಕು. ಯಾವ್ದು ಉಟ್ಕೋತೀಯಾ?
ಬರೀ ನಿಂದ ಇಷ್ಟೇ ಆಗೋಯ್ತಾ?
ನೋಡು, ನಿನಗ್ ಮೈ ಹುಷಾರಿಲ್ಲ ಅಂತ ನಾನ್ ಬಾಯಿ ಮುಚ್ಕೊಂಡ್ ಸುಮ್ಮನೆ ಇದ್ದೀನಿ. ಇಲ್ಲ ಅಂದ್ರೆ ಶಾಪಿಂಗ್ ಮಾಲ್ ಕರ್ಕೊಂಡೋಗಿ ಒಂದ್ ಹತ್ತು ಸೀರೆ ಸೆಲೆಕ್ಟ್ ಮಾಡಿ ಒಂದೊಂದು ಸೀರೆನು ಟ್ರಯಲ್ ಮಾಡಿಸ್ತೀನಿ.
ನಿನ್ ದಮ್ಮಯ್ಯ ಅಂತೀನಿ, ಬಿಟ್ಬಿಡು ನನ್ನ.
ಹೌದಾ? ಹಂಗಾರೆ ನಾನ್ ಏನ್ ಸೆಲೆಕ್ಟ್ ಮಾಡ್ತೀನೋ ಅದನ್ನ ನೀನ್ ಉಟ್ಕೋಬೇಕು ಅಷ್ಟೇ. ಹಾ.
ಏನ್ ಮಾಡ್ತಿದ್ದೀರಾ?
<laughs> ನಮ್ದು ಅಲ್ಲದೆ ಇರೋ ಜಾಗದಲ್ಲೇ ನಮಗೆ ಸಿಗಬೇಕಾಗಿರೋ ನೆಮ್ಮದಿ ಸಿಗುತ್ತಂತೆ. ಅದಕ್ಕೆ ಕೆಲವು ಸಲ ನಾವೇ ಆ ಜಾಗ ಹುಡ್ಕೊಂಡು ಹೋಗ್ಬೇಕಾಗತ್ತಲ್ವಾ? ನಾನು ಹಾಗೆ ಬಂದೆ.
ನೆಮ್ಮದಿನ ಇಲ್ಲಿ ನಿಮ್ಗೆ ಅರ್ಥ ಆಗ್ತಿಲ್ಲ.
ಆ ಹಳೆ ರಮೇಶ ತುಂಬಾ ತಪ್ಪು ಮಾಡ್ಬಿಟ್ಟಿದ್ದಾನೆ ಕಣೋ. ಅವನು ಮಾಡಿದ ಪಾಪನೆಲ್ಲ ನಾನು ತೊಳಿತಾ ಇದ್ದೀನಿ. ಆವಾಗ ಯಾವುದೋ ಕೋಪದಲ್ಲಿ ನಿಧಿಗೆ ಬಾಯಿಗೆ ಬಂದಾಗ ಬೈದು ಬಿಟ್ಟಿದ್ದೆ. ಆದ್ರೆ ಈಗ ನೀನೇ ಅವಳನ್ನ ಪ್ರೀತಿಸಿದ್ಯಾ ಅಂತ ಗೊತ್ತಾದ್ಮೇಲೆ ನಾನು ಆಡಿದ ಆ ಮಾತುಗಳೆಲ್ಲ ನನಗೆ ಚುಚ್ತಾ ಇದೆ.
ಎಷ್ಟೇ ಆದ್ರೂ ನಮ್ಮನೆ ಸೊಸೆ ಆಗೋಳು, ಅವಳ ಹತ್ರ ಕ್ಷಮೆ ಕೇಳಿ ಕಳೆದು ಹೋಗಿರೋ ನೆಮ್ಮದಿನ ಹುಡುಕೊಳ್ಳೋಣ ಅಂತ ಬಂದೆ. ಎಲ್ಲಾ ಮನೇಲೂ ಅತ್ತೆ ಸೊಸೆ ಜಗಳ ಆದ್ರೆ ನಮ್ಮನೇಲಿ ಮಾವ ಸೊಸೆ ಜಗಳ ಆದ್ರೆ ನಿನಗೆ ಕಷ್ಟ ಆಗುತ್ತಲ್ವಾ? ಆ ಸಮಸ್ಯೆ ಬರೋದಕ್ಕೆ ಮುಂಚೆನೆ ಪರಿಹಾರ ಹುಡುಕೋಣ ಅಂತ.
ನೋಡಿದ್ರೆ ಪ್ರೀತಿ, ಮದುವೆ, ಸೊಸೆ ಅಂತ ಮಾತಾಡ್ತಿದ್ದಾರೆ. ಅಲ್ಲಿ ನಿತ್ಯವ್ರು ಬಿಟ್ರೆ ಈಗ್ಲೇ ಕಾರ್ತಿಕ್ ನಿಧಿ ಮದ್ವೆ ಮಾಡೋ ತರ ಇದಾರೆ. ಮೊದ್ಲು ಅಪ್ಪ ಕೋಪ ಮಾಡ್ಕೊಂಡಿದ್ರು, ಈಗ ಎಲ್ಲ ಸೇರ್ಸಿ ಇವ್ರು ಕೋಪ ಮಾಡ್ಕೊಂಡಿದ್ದಾರೆ. ಒಳ್ಳೆ ಹಾವು ಏಣಿ ಆಟ ಆಗೋಯ್ತಲ್ಲ.
ಏನು ಮನೆಗೆ ಇಷ್ಟು ಬೇಗ ಬಂದಿದ್ಯಾ ಇವತ್ತು? ಮುಗಿತಾ ಕಾಲೇಜು? ಏ ಏ ಸಂಜು, ಮಾತಾಡ್ತಿದ್ರೆ ಹಾಗೆ ಹೋಗ್ತಿದ್ಯಾ? ಹೋ, ರಾಂಗ್ ಆಗಿದ್ಯಾ?
ಹ್ಮ್, ನನ್ ಟೈಮ್ ಚೆನ್ನಾಗಿಲ್ಲ ಅದಕ್ಕೆ.
ಏನಾಗಿದ್ಯೋ ನಿಂಗೆ? ಡಾಕ್ಟರ್ ಓದ್ತಿದ್ಯಾ? ಈ ಮನೆ ಮಗ ನೀನು.
ನಾನ ಈ ಮನೆ ಮಗನ? ನನಗೆ ಯಾಕೋ ಡೌಟ್ ಶುರು ಆಗೋಗಿದೆ. ಪೆಗ್ ಹೊಡ್ದಿದ್ದೀನಿ. ಏನಿವಾಗ ಏನಾದ್ರೂ ಪ್ರಾಬ್ಲಮ್ಮಾ?
ಅಕ್ಕ, ಈ ನಿಮ್ ಸುಪುತ್ರ ಇದಾನಲ್ಲ, ಮಧ್ಯಾಹ್ನನೇ ಕುಡ್ಕೊಂಡ್ ಬಂದಿದ್ದಾನೆ.
ಏನಾಯ್ತು ನಿಮಗೆ?
ಹ್ಮ್
ನನಗ್ ಗೊತ್ತಾಯ್ತು ನೋಡಿ, ಭಾವ ಹಾಸ್ಪಿಟಲ್ಗೆ ಹೋಗಿದ್ರಲ್ಲ, ಅಲ್ಲೇನೋ ಕಿತಾಪತಿ ಮಾಡಿರ್ತಾರೆ, ಅದು ನಿಮ್ಗೆ ಉರ್ದಿರುತ್ತೆ ಅಲ್ವೇನೋ?
ಫಸ್ಟ್ ಆಫ್ ಆಲ್ ಈ ನಿಧಿ, ನಿತ್ಯ, ಕರ್ಣ ಎಲ್ಲ ಯಾರು ನಮ್ಗೆ? ನಮ್ ಫ್ಯಾಮಿಲಿ ಅವರೆಲ್ಲ ಯಾಕೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಿದ್ದೀರಾ ನನ್ಗೆ? ನೀನು, ಅಪ್ಪ, ಅಜ್ಜಿ ಎಲ್ರು ವೈ?
ಅತ್ತೆ ಅವ್ರ ಮನೆಯವ್ರಿಗೆಲ್ರಿಗೂ ಕ್ಲೋಸು.
ಅಜ್ಜಿ ಏನಾದ್ರೂ ಮಾಡ್ಕೊಳ್ಳಿ, ಬಿಟ್ಟಾಕು. ನಿನಗೂ ಅಪ್ಪಂಗೂ ಏನಾಗಿದೆ? ಯಾಕೆ ಅವ್ರಿಗೆಲ್ಲ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಿದ್ದೀರಾ? ನಿಜ ಹೇಳ, ನನಗೆ ಈ ಮನೇಲಿ ಎಲ್ಲ ಇದ್ದು ಯಾರು ಇಲ್ಲ ಅನ್ನೋ ಫೀಲ್ ಆಗ್ತಿದೆ. ಇಷ್ಟ ದಿನ ನೀನು ಕರ್ಣ ಕರ್ಣ ಅಂತಿದ್ದೆ, ಈಗ ಅಪ್ಪನು ಕರ್ಣ ಕರ್ಣ ಅನ್ನಕ್ ಶುರು ಮಾಡಿದ್ದಾರೆ. ಇಬ್ರು ಅಕ್ಕ ತಂಗಿರ್ಬೇರೆ, ನಿಧಿ, ನಿತ್ಯ, ಇವರೆಲ್ಲ ನಮ್ ಲೈಫಲ್ಲಿ ಯಾಕ್ ಬೇಕಮ್ಮ? ನನ್ನಪ್ಪ, ನನ್ನಮ್ಮ, ನಾನು ಅವ್ರಿಗೆ ಪ್ರೀತಿಯ ಮಗ. ಇದ್ಯಾವ್ದು ನನ್ಗೆ ಫೀಲಿಂಗೇ ಸಿಗ್ತಿಲ್ಲ. ಇಷ್ಟು ದೊಡ್ಡ ಮನೇಲಿ ಎಲ್ರು ಇದ್ದು ಯಾರು ಇಲ್ಲ ಅನ್ನೋ ಬದಲು ಒಂದು ಪುಟ್ಟ ಮನೇಲಿ ನಾನು ಹುಟ್ಟಿ ನಾಲ್ಕು ಜನ ನನ್ನ ಪ್ರೀತಿಸೋ ಮಧ್ಯೆ ಬದುಕಿದ್ರೆ ಸಾಕಾಗಿತ್ತು ಅನ್ಸುತ್ತೆ. ನೆಮ್ಮದಿನೇ ಇಲ್ಲ ಅಮ್ಮ ನನ್ಗೆ. ನನಗ್ ಜನ್ಮ ಕೊಟ್ಟಿದ್ ನೀನೇನಾ ಅಂತ ನನಗ್ ಡೌಟ್ ಶುರು ಆಗೋಗಿದೆ.
ಪಾಪ ಸಂಜು ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾನೆ. ನೀವ್ ಒಂದ್ಸಲ ಅವನ ಹತ್ರ ಮಾತಾಡಿದ್ರೆ ಒಳ್ಳೇದು ಅನ್ಸುತ್ತೆ. ಹೊರಗಿನವ್ರಿಗೆ ತುಂಬಾ ಸೊಪ್ಪು ಹಾಕ್ಬೇಡಿ ಅಕ್ಕ, ಯಾವತ್ತಿದ್ರೂ ಕೊನೆವರೆಗೂ ಉಳಿಯೋದು ಮನೆಯವ್ರೆ.
ನೀವೇನು ತಲೆ ಕೆಡ್ಸ್ಕೊಬೇಡಿ ಕಾರ್ತಿಕ್. ನಿಮ್ ಮನ್ಸಲ್ಲಿ ನಿಧಿ ಬಗ್ಗೆ ಏನಿದೆ ಅಂತ ನನ್ಗೆ ಗೊತ್ತಾಗಿದ್ದಿನಾನೇ ನೀವಿಬ್ರು ಒಳ್ಳೆ ಜೋಡಿ ಅಂತ ನಾನು ಒಪ್ಕೊಂಡ್ಬಿಟ್ಟೆ. ಈಗ ನೀವು ನಮ್ಮಲ್ಲೇ ಒಬ್ರಾಗ್ಬಿಟ್ಟಿದೀರಾ ನೋಡಿ.
ಅಯ್ಯೋ, ತುಂಬಾ ದೊಡ್ಡ ಮಾತು. ಆ, ಇದನ್ನ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಲ್ಲ.
ಅಯ್ಯೋ ಗುರು, ಕರ್ಣ ಕೊಡ್ಬೇಕಾಗಿದ್ದ ಕಾರ್ಡ್ನ ನಿನಗ್ ಕೊಡ್ಬೇಕಾಗ್ ಬರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ.
ಆ ಆಮೇಲೆ ಕಾರ್ತಿಕ್, ನಮ್ ಮದ್ವೆಗೆ ನೀವು ಎರಡ್ ದಿನ ಮುಂಚಿತವಾಗಿ ಬಂದು ಎಲ್ಲಾ ಶಾಸ್ತ್ರಗಳನ್ನು ಅಟೆಂಡ್ ಮಾಡ್ಬೇಕು, ಆಯ್ತಾ? ಪರ್ಸನಲ್ ಆಗಿ ಇನ್ವೈಟ್ ಮಾಡ್ಬೇಕು ಅಂತ ನಾವಿಬ್ರು ಡೈರೆಕ್ಟ್ ಆಗಿ ನಿಮ್ಮನ್ನ ಹುಡ್ಕೊಂಡು ಇಲ್ಲಿಗೆ ಬಂದ್ಬಿಟ್ವಿ ನೋಡಿ.
ಹಲೋ, ಹೇಗಿದ್ದೀರಾ? ಏನ್ ಸಡನ್ ಆಗಿ ಇಲ್ಲಿಗೆ ಬಂದಿದ್ದೀರಾ?
ನಾ ಆರಾಮಿದ್ದೀರಾ ಈಗ?
ನಾನು ಆರಾಮಿದ್ದೀನಿ.
ಕಾರ್ತಿಕ್, ನಾನು ತೇಜಸ್ ಇಬ್ರು ಒಟ್ಟಿಗೆ ಬಂದು ನಿಮ್ಮನ್ನ ಇನ್ವೈಟ್ ಮಾಡ್ತಾ ಇದೀವಿ. ಅದೇ ಕಾರಣಕ್ಕೂ ತಪ್ಪಿಸ್ಕೋಬಾರ್ದು. ನೀವು ಮಿಸ್ ಮಾಡಿದ್ರೆ ನೀವ್ ಎಲ್ಲಿದ್ರು ಅಲ್ಲೇ ಬಂದು ಕರ್ಕೊಂಡ್ ಹೋಗ್ತೀವಿ.
ಹೇಳ್ ಕರೆದ್ಮೇಲೆ ಬರ್ದೇ ಇರಕ್ಕಾಗತ್ತಾ? ಖಂಡಿತ ಬರ್ತೀನಿ. ಬೈ the way, congratulations ನಿಮ್ಮಿಬ್ಬರಿಗೂ.
ನಾವಿನ್ ಹೊರಡ್ತೀವಿ, ಮಿಸ್ ಮಾಡ್ಬೇಡಿ.
ಓಕೆ, ಬಾಯ್ ಬಾಯ್.
ಬಾಯ್. ದಯವಿಟ್ಟು ಅವ್ರಿಗೆ ಹೇಳು, ಮಾತಾಡೋದ್ರಿಂದ ಮನ್ಸು ಇನ್ನಷ್ಟು ಕಲ್ಲಾಗತ್ತೆ ಹೊರತು ತಿಳಿಯಂತೂ ಆಗಲ್ಲ.
ನಿತ್ಯ, ನಿನ್ ಕೋಪ ಸಿಟ್ಟು ಎಲ್ಲ ಓಕೆ, ಆದ್ರೆ ಕರ್ಣ ಅವ್ರಿಗೆ ಅವಮಾನ ಆಗೋ ತರ ಯಾಕೆ ನಡ್ಕೋತಿದ್ಯಾ? ಅವ್ರು ಏನ್ ತಪ್ಪು ಮಾಡಿದಾರೆ ಪಾಪ?
ನಾನೇನು ಅವ್ರಿಗೆ ಅವಮಾನ ಮಾಡ್ಲಿಲ್ಲ. ಅವ್ರಿಗ್ ಅವ್ರು ಮಾಡಿರೋ ತಪ್ಪೇನು ಅಂತ ಗೊತ್ತಲ್ವಾ? ಅರ್ಥ ಮಾಡ್ಕೋತಾರ ಬಿಡು.
I'm ಸಾರಿ ನಿತ್ಯ, ನನ್ಗೆ ಯಾಕೋ ಸರಿ ಅನ್ಸ್ತಿಲ್ಲ. ನಮ್ ಮದ್ವೆಗೆ ಕರ್ಣ ಅವ್ರನ್ನ ಕರೀಲೇಬೇಕು.
ತೇಜಸ್, ನಿನಗ್ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಕರ್ಣ ನಮ್ಗೆ ತುಂಬಾ ಉಪಕಾರ ಮಾಡಿದ್ದಾರೆ, ಅದಕ್ ನಾನ್ ಯಾವಾಗ್ಲೂ ಗ್ರೇಟ್ಫುಲ್ ಆಗಿರ್ತೀನಿ. ಹಾಗಂತ ಅದು ನಾನು ಅವ್ರಿಗೆ ತಪ್ಪು ಮಾಡಕ್ಕೆ ಕೊಟ್ಟಿರೋ ಲೈಸೆನ್ಸ್ ಅಲ್ಲ. ಒಂಚೂರು ಹೆಚ್ಚು ಕಮ್ಮಿ ಆಗಿದ್ರು ನಿಧಿಗೆ ಶಾಂತಿಗೆ ಏನಾಗ್ತಿತ್ತು ಅಂತ ನನ್ಗೆ ಊಹಿಸ್ಕೊಳಕ್ಕೂ ಆಗಲ್ಲ. ಅದಕ್ಕೆ ನಾನ್ ನಿನ್ಗೂ ಕೈ ಮುಗ್ದು ಬೇಡ್ಕೋತಾ ಇದ್ದೀನಿ, ಕರ್ಣ ನಮ್ಮ ಮದ್ವೆಗೆ ಯಾವ್ದೇ ಕಾರಣಕ್ಕೂ ಬರ್ಬಾರ್ದು. ನಾವು ಅವ್ರನ್ನ ಕರೆಯೋದ್ ಬೇಕಾಗಿಲ್ಲ. ಅಷ್ಟೇ.
ಬರ್ತಾರ ಶಾಸ್ತ್ರಕ್ಕೆ?
ಹೌದಮ್ಮ, ನಮ್ದು ದೊಡ್ಡ ಕುಟುಂಬ. ಹಾಗೇನೆ ಗುರುತು ಪರಿಚಯ ಸ್ನೇಹಿತರ ಬಳಗನೂ ಕೂಡ ದೊಡ್ಡದು. ತೇಜಸ್ಸು ನಮ್ಗೊಬ್ನೇ ಮಗ. ಹಾಕ್ಸಿ ಒಳ್ಳೆ ರೀತಿಲಿ ಮದುವೆ ಮಾಡಿದ್ರೆ ಅಷ್ಟೇ ಸಾಕು.
ನೀವ್ ಹಾಗ ಅನ್ಕೊಂಡಿರೋದ್ರಲ್ಲಿ ಏನೂ ತಪ್ಪಿಲ್ಲ. ಆದ್ರೆ
ಏನಾದ್ರೂ ಪ್ರಾಬ್ಲಮ್ ಇದೆಯಾ? ಏನ್ ಯೋಚನೆ ಮಾಡ್ತಿದ್ಯಾ? ಏನೇ ಇದ್ರು ಇವಾಗ್ಲೇ ಹೇಳಿ.
ಅದು ಮದ್ವೆಗ್ ಮುಂಚಿನ ಶಾಸ್ತ್ರಗಳೆಲ್ಲ ನಮ್ ಮನೇಲೇ ಮಾಡೋಣ ಅನ್ಕೊಂಡಿದ್ವಿ. ಇಷ್ಟೊಂದ್ ಜನ ಬರ್ತಾರೆ ಅಂತ ಗೊತ್ತಿರ್ಲಿಲ್ಲ. ಅದು ಅಲ್ಲದೆ ನಮ್ ಮನೆ ಬೇರೆ ತುಂಬಾ ಚಿಕ್ಕದು.
ಅಮ್ಮ, ಈ ಜಾಗದಲ್ಲಿ ಊಟ ಹಾಕ್ಸೋಕೆಲ್ಲ ಸರಿ ಹೋಗಲ್ಲ, ತುಂಬಾ ಇಕ್ಕಟ್ಟಾಗುತ್ತೆ. ಒಂದು ದೊಡ್ಡ ಫಂಕ್ಷನ್ ಹಾಲ್ ಬುಕ್ ಮಾಡ್ಬೇಕು.
ಈ ಕೊನೆಗಳಿಗೆಲಿ ದೊಡ್ಡ ಹಾಲ್ ಎಲ್ಲಿ ಸಿಗುತ್ತೆ?
ಹೀಗೇನು ಆ, ದೊಡ್ಡ ಹಾಲಲ್ಲಿ ಮಾಡ್ಬೇಕು ಅಷ್ಟೇ ತಾನೆ? ನಮ್ಮನೆ ತುಂಬಾ ದೊಡ್ಡದಾಗಿದೆ, ಅಲ್ಲೇ ಮಾಡೋಣ. ನಮ್ಮನೆ ಮಗಳಿದ್ದ ಹಾಗೆ ನೀವೇನು ಯೋಚನೆ ಮಾಡ್ಬೇಡಿ, ಸರಿನಾ?
ಡಾಕ್ಟರ್ ಮನ್ಸಲ್ಲಿ ಏನೋ ಗಣಿಗಾರಿಕೆ ನಡೀತಾ ಇದೆ. ಎಷ್ಟಂದ್ರೂ ನಿಧಿ ಅಲ್ವಾ?
ನೀವು ಅನ್ಕೊಂಡಾಗ ಏನೂ ಆಗ್ತಿಲ್ಲ. ನಿತ್ಯ ಬಗ್ಗೆ, ನಿಧಿ ಬಗ್ಗೆ ಅಲ್ಲ.
ಸಪ್ಪೆ ಆಗಿರೋದ್ ನೋಡಿದ್ರೆ ಏನೋ ಆದಂಗಿದೆ. ಏನಾಯ್ತು?
ಏನೇನೋ ಆಗೋಗಿದೆ. ಶುರು ಮಾಡಿದ್ರೆ ಎಲ್ಲಿಂದ ಶುರು ಮಾಡ್ಲಿ, ನಿಲ್ಸಿದ್ರೆ ಎಲ್ಲಿಗ್ ನಿಲ್ಲಿಸ್ಲಿ ಅಂತಾನೆ ಗೊತ್ತಾಗ್ತಾ ಇಲ್ಲ. ಹರಕೆ ತೀರ್ಸಕ್ಕೆ ಅಂತ ಮಾರಿಗುಡಿಗೆ ಹೋಗ್ ಬರೋಷ್ಟ್ರಲ್ಲಿ ಇದೆಲ್ಲ ಸರಿಯಾಗ್ಲಿ ಅಂತ ಇನ್ನೊಂದ್ ಹರಕೆ ಹೊರೋಗಾಯ್ತು.
ನೀನ್ ಹೀಗೆ ಒಗ್ಟಾಗ್ ಹೇಳಿದ್ರೆ ನನ್ಗೆ ಅರ್ಥ ಆಗೋದಿಲ್ಲ. ಹೀಗೆ ತುತ್ತನ್ನ ಬಾಯಿಗಿಟ್ಟ ಹಾಗೆ ಹೇಳ್ಬೇಕು.
ಮಾರಿಗುಡಿಗೆ ಹೋಗಿ ಮೊದಲನೇ ದಿನದಿಂದ ಏನೋ ಒಂದ್ ಎಡವಟ್ಟು ಆಗ್ತಾನೆ ಇತ್ತು. ಆದ್ರೆ ಬರೋ ಹಿಂದಿನ ದಿನ ಏನ್ ಆಗೋಯ್ತು ಅಂತಾನೆ ಗೊತ್ತಿಲ್ಲ.
जब आप स्टॉक मार्केट सुनते हो तो आपके दिमाग
ನಿತ್ಯವ್ರ ಬೈದ್ಮೇಲೆ ಗೊತ್ತಾಗಿದ್ದು ನಿಧಿಯವ್ರನ್ನ ಯಾವ್ದೋ ತುಂಬಾ ದೊಡ್ಡ ಕಷ್ಟ ಸಿಗಾಕ್ಸಿದೆ ಅಂತ. ಸುತ್ತಾಡಕ್ ಹೋಗಿ ಸುತ್ತಿಗೆನ ಕಾಲ್ ಮೇಲೆ ಹಾಕೊಂಡಂಗಾಯ್ತು ನನ್ ಕತೆ.
ನಿತ್ಯ ನಿನ್ನನ್ನ ತಪ್ಪು ತಿಳ್ಕೊಂಡಿದ್ದಾಳೆ. ಅದನ್ನ ಅರ್ಥ ಮಾಡ್ಸಿದ್ರೆ ಅರ್ಧ ಸಮಸ್ಯೆ ಬಗೆಹರಿಯುತ್ತೆ.
ರೋಸಿ, ಬೆಕ್ಕಿಗೆ ಗಂಟೆ ಬೇಕಾದ್ರೂ ಕಟ್ಬೋದು, ಇದಾಗಲ್ಲ.
ಅಯ್ಯೋ ಆಗಲ್ಲ ಅಂತಂದ್ರೆ ಆಂಜನೇಯನ್ಗೆ ಸಂಜೀವಿನಿ ಪರ್ವತ ಎತ್ತಕ್ಕಾಗ್ತಿರ್ಲಿಲ್ಲ. ಅದನ್ನ ಹೇಗ್ ಸರಿ ಮಾಡ್ಬೇಕು ಅಂತ ಅವಳು ತಿಳಿ ಹೇಳು.
ಸರಿ ಮಾಡ್ಬೇಕು ಅಂದ್ರೆ ಅವತ್ ಏನಾಯ್ತು ಅಂತನಾದ್ರೂ ಪ್ರೂವ್ ಮಾಡ್ಬೇಕಲ್ವಾ? ಆದ್ರೆ ನನ್ಗೆ ಹಣ್ಣು ತಿಂದಿದ್ ಮಾತ್ರ ಗೊತ್ತು, ಅದಾದ್ಮೇಲೆ ಏನಾಯ್ತು ಅಂತಾನೆ ಗೊತ್ತಿಲ್ಲ.
ಹಾಗ?
ಹ್ಮ್, ಅದಕ್ಕೆ ನನ್ನ ಮತ್ತು ನಿತ್ಯ ಮಧ್ಯೆ ಈ ನಿಧಿ ಸಿಗಾಕೊಂಡು ಸುಮ್ನೆ ಒದ್ದಾಡ್ತಾರಲ್ಲ ಅಂತ ನಂಗೆ ಚಿಂತೆ.
ಏ, ನಿಧಿ ಏನು ಚಿಕ್ಕ ಹುಡುಗಿ ಅಲ್ಲ, ಅವಳು ಅವಳ ಅಕ್ಕನ್ಗೆ ಎಲ್ಲ ಅರ್ಥ ಮಾಡಿಸ್ತಾಳೆ. ಅದಕ್ಕೂ ಹೆಚ್ಚಾಗಿ ಅವಳು ಪ್ರೀತಿಸಿದವ್ರನ್ನ ಕೈ ಬಿಡಲ್ಲ. ಸುನಾಮಿ ಬಂದ್ರು ನಿನ್ ಕೈ ಹಿಡಿತಾಳೆ.
ಏನು ಪ್ರೀತಿನ?
ಸಾಕು ಸಾಕು ನಿನ್ ನಾಟಕ. ನಿಧಿ ಕಣ್ಣಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ನೀನೇ ಕಾಣಿಸ್ತೀಯ. ನಾ ಎಷ್ಟು ಇಷ್ಟ ಪಡ್ತಾಳೆ ಅಂತ ನನಗ್ ಚೆನ್ನಾಗ್ ಗೊತ್ತು. ಮತ್ತೆ ಇದ್ದಾಗ್ಲೂ ಅವಳು ನಿನ್ ಪರ ನಿಂತಿದ್ದಾಳೆ, ಈಗ ಬಿಟ್ಕೊಡೋ ಮಾತೇ ಇಲ್ಲ.
ಅದು ಹಾಗಲ್ಲ.
ನೀನ್ ನನ್ನ ಹತ್ರ ವಿಷಯನ ಮುಚ್ಚಿಡ್ಬೇಡ. ರೇ, ಈ ಮೊಬೈಲ್ ಯಾರ್ಗೆ? ನಿಧಿಗ್ ತಾನೆ?
ಅಂತ ಗೊತ್ತಾಗ್ತಿಲ್ಲ.
ಅಯ್ಯೋ ಹೇಗೆ ಅಂದ್ರೆ ಇಲ್ಲಿಂದ ಎತ್ಕೋ, ತಗೊಂಡೋಗಿ ನಿಧಿ ಮುಂದೆ ನಿಂತ್ಕೋ, ಅದೇ ಕೈಯಿಂದ ಕೊಟ್ಬಿಟ್ ಬಾ. ಸುಲಭ ಇದೆ ತಾನೆ?
ರೋಸಿ, ತಮಾಷೆ ಮಾಡ್ಬೇಡ, ನನ್ ಕಷ್ಟ ನನ್ಗೆ.
ಏನೋ ಕಷ್ಟ? ಹಾಟೆ ಕೊಟ್ಟಿದ್ಯಂತೆ, ಇನ್ ಗಿಫ್ಟ್ ಕೊಡಕ್ ಆಗಲ್ವಾ? ಹೋಗೋಗು, ಮುಹೂರ್ತ ಒಳ್ಳೇದಿದೆ, ಕೊಟ್ಬಿಟ್ ಬಾ.
ಹೋಗು.
ಸಿಟ್ ಮಾಡ್ಕೊಳ್ಳೋದು ಏನೇ ಇದೆ ನೋಡು, ನಮ್ ಲಚ್ಚಿ ನಮ್ ಕುಟುಂಬದವ್ರಿಗಿಂತ ಹೆಚ್ಚಲ್ವೇನೆಮ್ಮ?
ಹಾಗಂತ ಅವ್ರ ಮನೇಲಿ ನನ್ ಮದ್ವೆ ಮಾಡ್ತೀಯಾ? ಜಗತ್ತಲ್ಲಿ ಬೇರೆ ಯಾವ ಜಾಗನೂ ಸಿಗ್ಲಿಲ್ವಾ ನಿನ್ಗೆ?
ಹಾಗಲ್ಲ ಮರಿ, ತೇಜಸ್ ಅಪ್ಪ ಅಮ್ಮ ಮದ್ವೆ ಮುಂಚಿನ ಶಾಸ್ತ್ರಗಳಿಗೆಲ್ಲ ತುಂಬಾ ಜನನ್ ಕರೆದ್ಬಿಟ್ಟಿದ್ದಾರೆ. ಅಷ್ಟು ಜನನ ನಮ್ಮ ಮನೇಲಿ ಕೂರ್ಸಿ ಊಟ ಹಾಕೋಷ್ಟು ದೊಡ್ಡದೇನೆ ನಮ್ಮನೆ. ಹೋಗ್ಲಿ ಬೇರೆ ಜಾಗ ಹುಡ್ಕೋಣ ಅಂದ್ರೆ ಯಾವ್ದು ಸಿಗೋದು ಇಲ್ಲ. ಅದಕ್ಕೆ ಲಚ್ಚಿ ನಮ್ಮನೇಲಿ ಮಾಡೋಣ ಅಂದ್ಲು. ಅದಕ್ಕೆ ತೇಜಸ್ ಅಪ್ಪ ಅಮ್ಮ ತುಂಬಾ ಖುಷಿಯಾಗಿ ಒಪ್ಕೊಂಡ್ಬಿಟ್ರು. ಬೇಡ ಅಂದ್ರೆ ನಾನು ಎಲ್ಲೇ ಹೋಗ್ಲಿ?
ಸರಿ ಸರಿ, ಎಲ್ರು ನಿಮ್ ಇಷ್ಟ ಬಂದ ಹಾಗೆ ಮಾಡಿ. ನಾನ್ ತಲೆ ತಗ್ಸಿ ತಾಳಿ ಕಟ್ಟಿಸ್ಕೋತೀನಿ.
ಒತ್ತಡ ತಗೋಬಾರ್ದು. ಊಟ ತಿಂಡಿಲಿ ಕಂಟ್ರೋಲ್ ಮಾಡೋದು ಎಷ್ಟು ಮುಖ್ಯನೋ ಅವ್ರ ಯೋಚನೆಗಳನ್ನು ಕಂಟ್ರೋಲ್ ಮಾಡೋದು ಅಷ್ಟೇ ಮುಖ್ಯ.
ಆಯ್ತು, ಸಾರಿ.